ಹಲೋ ಫ್ರೆಂಡ್ಸ್, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇವರು 38 ವರ್ಷದ ಅಂಜನಾ ಆಂಟಿರವರ ಪ್ರೊಫೈಲ್ ಆಗಿದೆ. ಇವರು ಬೆಂಗಳೂರಿನಲ್ಲಿ ಜನಿಸಿದಂತಹ ಈಕೆ ಪ್ರಸ್ತುತ ಒಂದು ಪ್ರೈವೇಟ್ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಸರಳ ಮೃದುವಾದ ನಡವಳಿಕೆ, ಇತರರ ಗೌರವವನ್ನು ಗೆಲ್ಲುವ ಶಕ್ತಿ ಇವರಲ್ಲಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಅಂಜನಾ ಆಂಟಿಗೆ ಬೇಕಾಗಿರುವಂತಹ ಗಂಡು ಈ ರೀತಿ ಇರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅಂಜನಾ ಆಂಟಿಗೆ ಬೇಕಾಗಿರುವಂತಹ ಗಂಡು ಎಂದರೆ ಅರ್ಥ ಮಾಡಿಕೊಳ್ಳುವ ಮನಸ್ಸಿನವನು ಆಗಿರಬೇಕಂತೆ. ವಯಸ್ಸು 40ರಿಂದ 50ರೊಳಗೆ ಇರಬೇಕಂತೆ. ಜವಾಬ್ದಾರಿ ಮನಸ್ಸುಳ್ಳವರು, ಬಾಳನ್ನು ಹೊಸದಾಗಿ ಕಟ್ಟಿಕೊಳ್ಳುವ ಆಸಕ್ತಿ ಇರುವವರು ಬೇಕು ಎಂದು ಕೂಡ ಇವರು ಸೂಕ್ತವಾಗಿ ತಿಳಿಸಿದ್ದಾರೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡಿದ್ರೆ, ಇವರ ಕುಟುಂಬ ಚಿಕ್ಕದಾಗಿದೆ. ತಾಯಿ ತಂದೆ ಇಲ್ಲ. ತಂಗಿ ತನ್ನ ಮನೆತನದಲ್ಲಿ ಸಂತೋಷವಾಗಿದ್ದಾರೆ. ಅಂಜನಾ ಆಂಟಿ ಒಬ್ಬಳೇ ಇರುವ ಕಾರಣ ಕುಟುಂಬದ ಬೆಂಬಲದ ಜೊತೆಗೆ ಮನದಾಳದಲ್ಲಿ ಒಬ್ಬ ನಿಜವಾದ ಸಂಗಾತಿಯನ್ನು ಕೂಡ ನಿರೀಕ್ಷಿಸುತ್ತಾ ಇದ್ದಾರೆ. ಅದಕ್ಕಾಗಿ ಅವರು ಈ ನಿರ್ಧಾರವನ್ನು ಮಾಡಿದ್ದಾರೆ. ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಅಂಜನಾ ಆಂಟಿರವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಅಂಜನಾ ಆಂಟಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಾವು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇವೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಸರಳತೆ, ಪ್ರಾಮಾಣಿಕತೆ, ಬಾಳಿನ ಕಷ್ಟ ಎದುರಿಸುವ ಧೈರ್ಯ ಇವರಲ್ಲಿ ತುಂಬಾ ಇದೆ. ಮಕ್ಕಳಿಗೆ ಬೋಧನೆ ಮಾಡುವುದರಿಂದ ಸಹನೆ ಹಾಗೂ ಮಮತೆ ಇವರ ಜೀವನದ ಹಾದಿ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ಮೊದಲ ಮದುವೆ ಯಶಸ್ವಿಯಾಗಲಿಲ್ಲ, ಅನುರಾಗದ ಕೊರತೆ, ಮನಸ್ಸಿನ ಅರ್ಥೈಸಿಕೆ ಇಲ್ಲದ ಕಾರಣ ಅಂಜನಾ ಆಂಟಿಯ ಬದುಕು ಒಂಟಿತನದಲ್ಲಿ ಮುಳುಗಿತ್ತು. ಹಲವು ವರ್ಷಗಳ ಕಾಲ ಹೃದಯ ತುಂಬಿದ ನೋವಿನಿಂದ ಬಾಳಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಅಂಜನಾ ಆಂಟಿ ಹೇಳುವಂತೆ ಮದುವೆ ಎಂದರೆ ಕೇವಲ ಸಂಬಂಧವಲ್ಲ, ಅದು ಮನದಾಳದ ಸಂಗಾತಿ ಎಂದು ನಂಬುತ್ತಾರೆ. ಒಬ್ಬರೊಬ್ಬರು ಗೌರವಿಸಿ ಅರ್ಥ ಮಾಡಿಕೊಂಡು ಬದುಕಿದಾಗ ಮಾತ್ರ ಸಂತೋಷ ಸಿಗುತ್ತದೆ. ಈಗ ಅವರಿಗೆ ಬಾಳಿನ ಎರಡನೇ ಅವಕಾಶ ಬೇಕಂತೆ. ಅದಕ್ಕಾಗಿ ಅವರು ಈ ನಿರ್ಧಾರವನ್ನು ಮಾಡಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಅವರ ಮಾತನ್ನು ನಾವು ನೋಡೋದಾದ್ರೆ, ನಾನು ಯಾರನ್ನ ಬಲವಂತವಾಗಿ ಹುಡುಕುತ್ತಿಲ್ಲ, ಆದರೆ ನಿಜವಾದ ಮನಸ್ಸಿನಿಂದ ಸಂಗಾತಿ ಬೇಕಾಗಿದ್ದಾರೆ. ಯಾರಿಗಾದರೂ ನಾನು ನಿಜವಾಗಿಯೂ ಇಷ್ಟವಾಗಿದ್ದರೆ ಸಂಪರ್ಕ ಬೇಕಿದ್ರೆ ಬನ್ನಿ, ನಾನು ನಿಮ್ಮನ್ನು ಅರ್ಥೈಸಿಕೊಂಡು ನಮ್ಮ ಜೊತೆ ಇಟ್ಟುಕೊಳ್ಳುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.